ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ. ನಾನಿವತ್ತು ಬೆಣ್ಣೆ ಕೃಷ್ಣ ಅಮ್ಮ ಇದ್ದಾರಲ್ಲ, ನಂದಿನಿ ಅಮ್ಮ, ಅವ್ರು ಮಾಡಿರೋ ಕುಶ್ಬು ಆಯಿಲ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ನೋಡ್ಕೊಂಡಿದ್ದೀನಿ, ಮಾಡೋಣ ಬನ್ನಿ. ಅದಕ್ಕೆ ನಾನು ಒಂದು ನೂರ ಐವತ್ತು ಗ್ರಾಮಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಅದು ಸಣ್ಣ ಫ್ಲೇವಲ್ಲಿ, ಇದು ದಪ್ಪ ಕಡಾಯಿ, ಇದರಲ್ಲಿ ನಾನು ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಇದು ಲೋ ಫ್ಲೇಮಲ್ಲೇ ಹಾಕಬೇಕು ಅಂತ ಹೇಳಿದಾರೆ, ಅದಕ್ಕೋಸ್ಕರ ನೋಡೋಣ, ನಾವು ಟ್ರೈ ಮಾಡೋಣ ಬನ್ನಿ. ಇದಕ್ಕೆ ನಾನು ನೋಡಿ ಕ್ಯಾರೆಟು ತುರಿದಿಟ್ಕೊಂಡಿದ್ದೀನಿ, ಒಂದು ಒಂದು ಬೀಟ್ರೋಟ್ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಸ್ ಇದು ಕೇಸರಿ ಕೇಸರಿ ಇಟ್ಕೊಂಡಿದ್ದೀನಿ ಒಂದೆರಡು ದಳ. ಇದು ಆಯಿಲು ಬಿಸಿ ಆಗ್ತಾಯಿದೆ. ಈಗ ನಾನು ಕ್ಯಾರೆಟ್ ಹಾಕ್ತಾಯಿದ್ದೀನಿ. ನೋಡೋಣ ಹೇಗಾಗುತ್ತಂತ. ನಾನು ಉಪಯೋಗಿಸಿಲ್ಲ, ನಾನು ಇದೇ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಹೆಂಗೆ ಬರುತ್ತೆ ಅಂತ ನೋಡೋಣ. ಇದನ್ನು ಹಾಕ್ಬಿಡ್ತೀನಿ ಈಗಲೇ ಬೀಟ್ರೋಟು. ವಿಟಮಿನ್ ಸಿ ಟ್ಯಾಬ್ಲೆಟ್ ಹಾಕಕ್ಕೆ ಹೇಳಿದರು, ನಾನು ಅದು ತಂದಿಲ್ಲ, ನೆಕ್ಸ್ಟ್ ಟೈಮ್ ತರೋಣ ಅಂತ. ಈಗ ಈ ಥರ ಮಾಡೋಣ ಸಿಂಪಲಾಗಿ ಅಂತ ಅಂದ್ಕೊಂಡಿದ್ದೀನಿ. ಎರಡು ಕೇಸರಿ ಹಾಕ್ತಿದ್ದೀನಿ. ಇದು ಸಣ್ಣಕ್ಕೆ ಹಿಂಗೆ ಮಾಡಿ ಹಾಕು ಅಂತ ಅಂದರು, ಈ ಥರ ಮಾಡಿ ಹಾಕ್ತಾಯಿದ್ದೀನಿ. ಕೇಸರಿ ವಾಸನೆನೇ ಒಂಥರ ಘಮ ಘಮ ಅನ್ನುತ್ತೆ. ಲೋ ಫ್ಲೇಮಲ್ಲೇ ಮಾಡಬೇಕು ಅಂತ ಹೇಳಿದಾರಲ್ಲ, ನಾವು ಅದಕ್ಕೆ ಲೋ ಫ್ಲೇಮಲ್ಲೇ ಮಾಡೋಣ. ಈಗ ಹಾಕಿ ಐದೇ ನಿಮಿಷ ಒಂದು ಸೆಕೆಂಡು ಆಗಿಲ್ಲ, ಆವಾಗಲೇ ಈ ಕಲರ್ ಬಂದಿದೆ ಆಯಿಲು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ವಾಸನೆನೂ ಚೆನ್ನಾಗಿ ಬರ್ತಾಯಿದೆ.
ಈ ಬುರ್ಗ ಎಲ್ಲ ಹೋದರೆ ಆವಾಗ ಪರ್ಫೆಕ್ಟಾಗಿ ಆಗೈತಿ ಅಂತ. ನೊರೆ ನೊರೆ ಎಲ್ಲ ಹೋಗಬೇಕು. ನಾನು ಇದೇ ಫಸ್ಟೇ ಮಾಡ್ತಾಯಿರೋದು, ನೋಡೋಣ ಟ್ರೈ ಮಾಡಿ ಅಂತ ಅಂದು ಎಲ್ಲರೂ ಮಾಡ್ತಾಯಿದ್ದಾರೆ ಈಗ ಯೂಟ್ಯೂಬಲ್ಲಿ. ನಾನು ಅವರನ್ನು ನೋಡಿಕೊಂಡೇ ಮಾಡ್ತಾಯಿದ್ದೀನಿ ಹೇಗೆ ಬರುತ್ತೆ ಅಂತ. ನಾನು ಏಳು ದಿನಗಳ ಕಾಲ ಇದನ್ನು ಯೂಸ್ ಮಾಡಿ ರಿಸಲ್ಟ್ ಹೇಗೆ ಬಂತು ಅಂತ ಹೇಳ್ತೀನಿ. ಮಕ್ಕಳಿಗೆಲ್ಲ ಹಚ್ಬೋದು ಅಂತ ಹೇಳಿದ್ದಾರೆ. ನಮ್ಮ ಪಾಪುಗೆ ಇವತ್ತಿಗೆ ಹನ್ನೊಂದು ವರ್ಷ ಆಗಿದೆ, ಹತ್ತು ತುಂಬಿ ಹನ್ನೊಂದಕ್ಕೆ ಬಿದ್ದಿದೆ. ಆ ಮಕ್ಕಳಿಗೂ ಹಚ್ಬೋದು ಅಂದಿದ್ದಾರೆ. ನೊರೆ ನೊರೆ ಎಲ್ಲ ಹೋಗಬೇಕು. ಹೋದ್ಮೇಲೆ ಅದು ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಇದಕ್ಕೆ ಇನ್ನೂ ಎರಡು ಐಟಮ್ ನನ್ನ ಹತ್ರ ಇಲ್ಲ, ಆ ಕಾರಣಕ್ಕೆ ನಾನು ಇಷ್ಟೇ ಮಾಡ್ತಾಯಿದ್ದೀನಿ. ಅದು ಇನ್ನೂ ಎರಡು ಐಟಮ್ ಹಾಕಿ ಮಾಡೋದನ್ನು ಹೇಳ್ಕೊಡ್ತೇನೆ, ಅದು ಯಾವ ಥರ ಅಂತ. ಆದಷ್ಟು ಲೋ ಫ್ಲೇಮಲ್ಲೇ ಕುದೀಲಿ, ಜಾಸ್ತಿ ಸಣ್ಣಕ್ಕೆ ಇರಲಿ, ಜಾಸ್ತಿ ದಪ್ಪ ದೊಡ್ಡಕ್ಕೆ ಒಲೆ ಮಾಡ್ಕೋಬೇಡಿ. ಯಾಕಂದರೆ ಫುಲ್ ಕ್ರಿಸ್ಪಿ ಆಗಬೇಕದು ಬೀಟ್ರೂಟು ಕ್ಯಾರೆಟು.
ನನ್ನ ಚಿಕ್ಕ ಪ್ರಪಂಚಕ್ಕೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಯಾವುದೇ ರೀತಿ ಕಮೆಂಟ್ಗಳು ಹಾ ಪರವಾಗಿಲ್ಲ ಹಾಕಿ, ಯಾವುದೇ ರೀತಿ ಕೆಟ್ಟ ಕಮೆಂಟ್ಗಳು ಬೇಡ. ಇದು ಹೇಗೆ ಬಂತು ಅಂತ ನೀವು ಮಾಡಿದರೆ ಹೇಳಿ ನೋಡಿ. ನೋಡಿ ಯಾವ ಥರ ಕಲರ್ ಬಂದಿದೆ, ಸೂಪರಾಗಿ ಕಲರ್ ಬಂದಿದೆ ಅಲ್ಲ. ಇದನ್ನು ಶೋಧಿಸೋಣ, ಅಂದರೆ ಸೋಸ್ಕೊಳ್ಳೋಣ. ನಾನು ನಾನು ಇದು ಓ ಏನು ಮಾಡೋದಂದರೆ ವಾಸನೆ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ. ವಾ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರು. ಇದಕ್ಕೆ ಬೇಕಾದರೆ ನೀವು ವಿಟಮಿನ್ ಸಿ ಟ್ಯಾಬ್ಲೆಟ್ ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿ ಬಂದಿದೆ, ನೋಡ್ಬೋದು. ಕಲರ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಮಕ್ಕಳಿಗೆಲ್ಲ ಯೂಸ್ ಮಾಡ್ಬೋದು ಅಂತಂದು ಹೇಳಿದ್ದಾರೆ. ದೊಡ್ಡ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆಲ್ಲ, ದೊಡ್ಡ ಮಕ್ಕಳಿಗೆ ಯೂಸ್ ಮಾಡ್ಬೋದು. ಚಿಕ್ಕ ಮಕ್ಕಳಿಗೆ ಕಲರ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇದನ್ನು ನೋಡೋಣ ಯಾವ ಥರ ಕಾಣಿಸುತ್ತೆ ಅಂತ. ಬಿಸಿ ಇದೆ ಆಯಿಲು, ನೋಡೋಣ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಇದು ಯಾವ ಥರ ಬಿಸಿ ಇದೆ ನೋಡೋಣ ಹಚ್ಕೊಂಡು. ಕೈ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ವಲ್ಪ ಹಚ್ಚಿದ್ದಕ್ಕೆ ಇದೇ ಥರ ಮಸಾಜ್ ಮಾಡಿಕೊಂಡು ಕಲರ್ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈ ಕೈಗೂ ಈ ಕೈಗೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಮುಖ ಕಚ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಕೈ ಎಷ್ಟು ಪಳ ಪಳ ಅಂತ ಇದೆ. ಈ ಕೈಗೂ ಈ ಕೈಗೂ ನೋಡಿ. ಹ್ಞೂ ನೀವು ಯೂಸ್ ಮಾಡಿ, ನಾನು ಯೂಸ್ ಮಾಡ್ತೀನಿ. ಸೆವೆನ್ ಡೇಸ್ ಅಂತ ಹೇಳಿದ್ದಾರೆ. ಸೆವೆನ್ ಡೇಸಲ್ಲಿ ಯಾವ ಥರ ಬರುತ್ತೆ ಅಂತ ನೋಡಿ ಹೇಳ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.